ಹಾಯ್ ಗೆಳೆಯರೇ, ನಮಸ್ಕಾರ. ಇವಾಗ ಮಂಗಳೂರಿಂದ ಸ್ವಲ್ಪ ಒಂದು ಈ ಕಡೆ ಇದ್ವಿ, ಮಂಗಳೂರು ಸರ್ತಾನೆ ಇದ್ವಿ. ಇವಾಗ ನೋಡಿ ಸ್ಟಿಮ್ಮರ್ ಹಾರ್ಬರ್ ಇದು. ದೊಡ್ಡ ದೊಡ್ಡ ಕಪ್ಪಲೆಲ್ಲ ನೀವು ಕಾಣ್ತಾ ಇದೆ ನಿಮಗೆ. ಇವಾಗ ನಾನು ಮೇಲ್ಗಡೆ ನಿಂತು ವಿಡಿಯೋ ಮಾಡ್ತಾಯಿದ್ದೀನಿ. ಮೀನು ನಮ್ಗೆ ಇವಾಗ ಏನೂ ಕಾಣ್ತಾ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಬೋಟ್ ಕೂಡ ಅಡ್ಡ ಹಾಕಿದ್ದಾರೆ, ಅಂದರೆ ನಿಂತಿದ್ದಾರೆ. ಎಲ್ಲ ಒಂದು ಬೋಟೆಲ್ಲ ನಿಲ್ಲಿಸಿದ್ದೇವೆ ನೋಡಿ, ಪೂರಾ ಬೋಟ್ ಎಲ್ಲದು ನಿಂತ್ಕೊಂಡೇ ಇದೆ. ಇನ್ನೂ ಮೀನು ಯಾರಿಗೂ ಕಂಡಿಲ್ಲ. ಮೀನು ನೋಡೋದು ಇಲ್ಲಿಂದನೇ ನೋಡಿ, ಮೇಲ್ಗಡೆಯಿಂದ ನಿಂತ್ಬಿಟ್ಟು ನೋಡ್ತೀವಿ ನಾವು. ಎಷ್ಟೊಂದು ಮೇಲ್ಗಡೆ ಇವಾಗ ನಿಂತಿದ್ದೀನಿ, ನೋಡ್ಬೋದು ಎಷ್ಟು ಮೇಲೆ ನಿಂತಿದ್ದಾರೆ ಅಂತ ನೀವು ನೋಡ್ಬೋದು. ಇವಾಗ ಇಷ್ಟು ಇದೇ ಮೆಟ್ಲ ಮೇಲ್ಗಡೆ ಬರಲಿಕ್ಕೆ ದಾರಿ ಹೀಗೆ ಬರಬೇಕು ನೋಡಿ. ಇಷ್ಟು ಮೇಲೆ ನಿಂತಿದ್ದೀನಿ ನಾನು. ನಮ್ಮದು ವೈರ್ಲೆಸ್ ಕಡ್ಡಿ ಮೇಲ್ಗಡೆ ವೈರ್ಲೆಸ್ ಇದೆಯಲ್ವಾ, ಇದೇ ಕಂಬ, ಇದು ವೈರ್ಲೆಸ್ ಒಂದು, ಇದು ಲೈಟು. ನೋಡಿ ನಮ್ಮ ಬೋಟ್ ಹೀಗಿದೆ ಅಂತ ನಾವು ಹೇಳ್ಬೋದು, ಹೀಗಿದೆ ಅಂತ ಹೇಳ್ಬೋದು. ಇಲ್ಲಿಂದ ಮೇಲ್ಗಡೆಯಿಂದ ನಿಂತು ನೋಡ್ತಾ ಹೋಗೋದು ನಾವು. ರನ್ನಿಂಗ್ನಲ್ಲಿದ್ದಾವಾಗ ಬೋಟ್ ರನ್ನಿಂಗ್ನಲ್ಲಿರುತ್ತೆ ನೋಡಿ, ಆವಾಗ ಹೀಗೆ ನೋಡ್ತಾ ಹೋಗೋದು ಮೀನು ಏನಿದೆ ಅಂತ. ಅಷ್ಟು ಮೇಲಿದ್ದರೆ ಮೀನು ನಮಗೆ ಬೇಗ ಕಾಣುತ್ತೆ. ಅದಕ್ಕೋಸ್ಕರ ಮೇಲ್ಗಡೆ ನಿಂತು ನಾವು ಮೀನು ನೋಡ್ತೀವಿ. ಇವಾಗ ಮೇಲ್ಗಡೆ ಇದ್ದೀನಿ, ನೋಡಬೇಕು. ಇನ್ನೂ ಟೈಮ್ ಆಗಿಲ್ಲ. ಸಾಯಂಕಾಲ ಟೈಮಲ್ಲಿ ಮೀನು ಕಾಣ್ಬೋದು ಹೆಚ್ಚಿನದಾಗಿ. ಸೂರ್ಯ ಮುಳುಗೋ ಟೈಮಲ್ಲೆಲ್ಲ ಒಂದೊಂದು ಟೈಮಲ್ಲಿ ಮೀನು ಕಾಣುತ್ತೆ. ಸಾಧಾರಣ ಐದೂವರೆ ನಂತರ ಎಲ್ಲ ಮೀನು ಕಾಣ್ಲಿಕ್ಕೆ ಶುರು ಆಗುತ್ತೆ. ಆದರೆ ಮೀನು ಇದ್ದರೆ ಕಾಣುತ್ತೆ, ಇಲ್ಲಾದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡಬೇಕು. ಎಲ್ಲ ಬೋಟ್ ಕೂಡ ಅಡ್ಡ ಹಾಕೊಂಡು ಕಾಯ್ತಾ ಇದ್ದಾರೆ ಇವಾಗ. ಇವಾಗಷ್ಟೇ ಮಂಗಳೂರು ಒಳಗಡೆಯಿಂದ ಬಂದು ಈ ಕಡೆ ಬಂದು ನಿಂತಿದ್ವಿ. ಎಲ್ಲ ಬೋಟ್ ಕೂಡ ಇವಾಗ ಇಲ್ಲೇ ಇತ್ತು, ಅದಕ್ಕೋಸ್ಕರ ಇವಾಗ ಇಲ್ಲಿ ಬಂದು ನಿಂತಿದ್ದೀವಿ ನೋಡಿ. ಪೂರ ಮಂಚ ಗಿಂಚ ಎಲ್ಲ ಇದೆ, ಫುಲ್ ಹೀಗೆ ಕುತ್ಕೊಂಡು ಆರಾಮಾಗಿ ನೋಡ್ಬೋದು, ಚೆನ್ನಾಗಿ ಕಾಣುತ್ತೆ. ಮೇಲ್ಗಡೆ ಮತ್ತು ಇದಿದೆ, ಮಳೆ ಬಂದರೆ ಸ್ವಲ್ಪ ಈ ಸೈಡಲ್ಲೆಲ್ಲ ಬಂದಿದ್ರೆ ಮಳೆ ಬೀಳುತ್ತೆ. ಮೇಲ್ಗಡೆಯಿಂದ ನೋಡ್ಬೋದು, ಕರೆಯಲ್ಲೆಲ್ಲ ಕಾಣ್ತಾ ಇದೆ ಬಿಲ್ಡಿಂಗೆಲ್ಲ. ಆವಾಗ ಮೇಲ್ಗಡೆಯಿಂದ ವಿಡಿಯೋ ಮಾಡ್ತಾ ಇದ್ದೇನೆ. ಇಲ್ಲಿ ನೆಟ್ವರ್ಕ್ ನೆಟ್ವರ್ಕ್ ಇದ್ದರೆ ನಿಮಗೆ ಲೈವಲ್ಲಿ ತೋರಿಸ್ತಾ ಇದ್ದೆ. ನೆಟ್ವರ್ಕ್ ಸ್ವಲ್ಪ ಸಮಸ್ಯೆ, ಅದಕ್ಕೋಸ್ಕರ ಕಾಣೋಕ್ಕಾಗಲ್ಲ. ಇಷ್ಟೊಂದು ಹೈಟಲ್ಲಿದ್ದೀನಿ, ನೀವು ನೋಡ್ಬೋದು. ಇಷ್ಟೊಂದು ಅಲೆ ಇದ್ದವಾಗ ನೋಡಿ, ಅಲೆ ಎತ್ತೆತ್ತರವಾಗಿ ಬರುತ್ತೆ. ನಿಮ್ಗೆ ಮೇಲ್ಗಡೆಯಿಂದ ಅಲೆ ಕಾಣಲ್ಲ, ನಾವು ಕೆಳಗೆ ಇಳಿದಿದ್ರು ಕೂಡ ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಬರೋದೆಲ್ಲ ಅಲೆಗಳು ನೋಡಿ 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 ಅಲೆ ನೋಡಿ, ಇಷ್ಟೊಂದು ಬೋಟ್ ಶೇಕ್ ಆಗುತ್ತೆ, ನೀವು ನೋಡ್ಬೋದು. ಇಲ್ಲಿ ನೋಡಿ, ಬೋಟ್ ಎಷ್ಟು ಶೇಕ್ ಆಗುತ್ತೆ ಬೋಟಿ ನೋಡಿ.
ಸರಿಯಾಗಿ ನೋಡಿ, ಇಷ್ಟು ಶೇಕಾಗುತ್ತೆ ಬೋಟ್ ನೋಡಿ. ಮೇಲ್ಗಡೆ ನಿಲ್ಲಲಿಕ್ಕೆ ಮಾತ್ರ ನಮಗೆ ಸ್ಟ್ರೆಂತ್ ಬೇಕು. ನಿಂತಿದ್ರೆ ಮಾತ್ರ, ಇಲ್ಲಾದರೆ ನಾವು ನೀರಿಗೆ ಬೀಳೋದು ಸಹಜ. ನೀರಿಗೆ ಬಿದ್ದರೆ ಮುಗೀತು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡೋರು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ.